kannada ಭಾಷೆ ನಾಡು ನುಡಿಯನ್ನು ಎಲ್ಲರೂ ಕಾಪಾಡಬೇಕು ಅಂತ santhebachahalli gramapanchayatಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಯೋಗೇಶ್ ತಿಳಿಸಿದ್ದಾರೆ. ಕೆಆರ್ಪೇಟೆ ತಾಲೂಕಿನ santhebachahalli ಪಟ್ಟಣದಲ್ಲಿ kannada ಅಭಿಯಾನದ ಅಡಿಯಲ್ಲಿ ಹೆಸರಾಯಿತು kannada ಉಸಿರಾಗಲಿ ಕರ್ನಾಟಕ ಎಂಬ ಶೀರ್ಷಿಕೆಯಡಿಯಲ್ಲಿ kannada jyothirathaವನ್ನು ಸ್ವಾಗತಿಸಿ ಅವರು ಮಾತನಾಡಿದರು. kannada ನಾಡು ನುಡಿಗಾಗಿ ಎಲ್ಲರೂ ಕೈಜೋಡಿಸಬೇಕು, ಜೀವಜಲ ಹಾಗೂ ಭಾಷೆಗಾಗಿ ನನ್ನ ಹೋರಾಟ ಮಾಡಬೇಕು ಅಂತ ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಹಿಳೆಯರು ಆರತಿ ಬೆಳಗಿ ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ ಉಪ ತಹಶೀಲ್ದಾರ್ ಗೌರಮ್ಮ, ಗ್ರೇಡ್ ಟು ತಹಶೀಲ್ದಾರ್ ಲೋಕೇಶ್, ಕಾರ್ಯನಿರ್ವಾಹಕ ಅಧಿಕಾರಿ ಸುಷ್ಮಾ, ತಾಲೂಕು ತಾಲೂಕ್ ಪಂಚಾಯಿತಿ ವ್ಯವಸ್ಥಾಪಕ Narasimha, C D P O Arun Kumar, doctor Sunil, Poornachandra Tejaswi, Ranganathapura cross gramapanchayat ಅಭಿವೃದ್ಧಿ ಅಧಿಕಾರಿ ವಿನೋದ್ ಹಾಗೂ gramapanchayat ಸದಸ್ಯರಾದ ಮಂಜೇಗೌಡ, ಮಂಜುನಾಥ್, ಬಿ ಮೋಹನ್, ಉದ್ನಳ್ಳಿ ಕುಮಾರ್ ಸೇರಿದಂತೆ ಹಲವಾರು ಗಣ್ಯರು, gramapanchayat ಸದಸ್ಯರು, ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.